ಓಂ ಶಾಂತಿ. ನಾ ಆತ್ಮ ಝೀರೋ ಆಗಿದ್ದೇನೆ, ಬಿಂದು ಆಗಿದ್ದೇನೆ, ಶೂನ್ಯ ಆಗಿದ್ದೇನೆ. ನಾ ಆತ್ಮ ಈ ಮನಸ್ಸಿನ ಪಟಲದಲ್ಲಿ ಎಲ್ಲರನ್ನೂ ತೆಗೆದುಹಾಕಿ ಕೇವಲ ಬಿಂದು ಕಡೆ ಏಕಾಗ್ರ ಆಗ್ತಾ ಇದ್ದೀನಿ. ನಾನು ಬಿಂದು, ಶೂನ್ಯ. ನಾ ಆತ್ಮದಲ್ಲಿ ಎಲ್ಲವೂ ಅಡಗಿದೆ. ನಾ ಆತ್ಮ ಶೂನ್ಯ ಬಿಂದು ಸ್ವರೂಪ. ಈ ದೇಹದಿಂದ ಭಿನ್ನನಾಗಿ ಆಕಾಶದ ಕಡೆಗೆ ಹೋಗುತ್ತಿದ್ದೇನೆ. ಆಕಾಶವನ್ನು ದಾಟಿ ಪರಂಧಾಮಕ್ಕೆ ಹೋಗುತ್ತಿದ್ದೇನೆ. ಕೆಂಪು ಹೊಂಬಣ್ಣದ ಪರಮಧಾಮದಲ್ಲಿ ಶಿವ ಬಾಬಾನ ನೋಡುತ್ತಿದ್ದೇನೆ. ಶಿವ ಬಾಬಾ ಹೊಳಿತಾ ಇರುವಂಥ ನಕ್ಷತ್ರ ಅವರ ಬಳಿ ಹೋಗುತ್ತಿದ್ದೇನೆ. ಶಿವ ಬಾಬಾ ಬೀಜ ಸ್ವರೂಪನು ಬಿಂದು ಸ್ವರೂಪನಾಗಿದ್ದಾನೆ. ಬಾಬನ ಹತ್ತಿರನ ಆತ್ಮ ಕುಳಿತಿದ್ದೇನೆ. ಬಾಬಾರವರ ಶಾಂತಿ ಅಲೆಗಳು, ಬಾಬಾರವರ ಪ್ರೀತಿ ಅಲೆಗಳು, ಬಾಬಾರವರ ಶಕ್ತಿ ಅಲೆಗಳು, ಬಾಬಾರವರ ಖುಷಿ ಅಲೆಗಳು ನಾ ಆತ್ಮದ ಮೇಲೆ ಬೀಳ್ತಾ ಇದೆ. ನ ಆತ್ಮ ಶಕ್ತಿಶಾಲಿ.
ನಾನು ಆತ್ಮ ಬಾಬಾರವರ ಶಾಂತಿಯ, ಪ್ರೀತಿಯ ಶಕ್ತಿಶಾಲಿ ಕಿರಣಗಳನ್ನು ಪಡೆದುಕೊಂಡು ಬಾಬಾರವರ ಒಂದೊಂದು ಹನಿಗಳನ್ನ ತುಂಬಿಕೊಂಡು ನಾ ಆತ್ಮ ನನ್ನ ಪೂರ್ವ ಸ್ವಭಾವ ಸಂಸ್ಕಾರಗಳಿಗೆ ಬಿಂದು ಇಡ್ತಾ ಇದ್ದೀನಿ. ಆಗಿದ್ದಕ್ಕೆಲ್ಲ ಬಿಂದು ಇಡ್ತಾ ಇದ್ದೀನಿ. ಮುಂದೇನಾಗುತ್ತದೆ ಎನ್ನುವ ಚಿಂತೆಗೂ ಬಿಂದು ಇಡ್ತಾ ಇದ್ದೀನಿ. ಆತ್ಮ ಕೇವಲ ನನ್ನ ಮೇಲೆ ಮಾತ್ರ ಫೋಕಸ್ ಇದೆ. ನಾ ಆತ್ಮ ಬಿಂದು ಸ್ವರೂಪ. ಬಾಬಾ ಬಿಂದು, ನಾನು ಬಿಂದುವಾಗಿದ್ದೇನೆ. ಬಾಬಾರವರ ಸಮ್ಮುಖ ಇದ್ದುಕೊಂಡು ಅವರ ಸಮೀಪತೆಯ ಅನುಭವ ಮಾಡುತ್ತಿದ್ದೇನೆ. ಅವರ ಆಶ್ರಯದಲ್ಲಿ ನಾ ಆತ್ಮ ನೆಮ್ಮದಿ, ಶಾಂತಿಯ ಅನುಭವ ಮಾಡುತ್ತಿದ್ದೇನೆ. ನಾ ಆತ್ಮ ಎಷ್ಟು ಬಿಂದು ಆಗುತ್ತೇನೆ, ಎಷ್ಟು ಆ ಬಿಂದುವಿನ ನೆನಪು ಮಾಡುತ್ತೇನೆ, ಅಷ್ಟೇ ನಾ ಆತ್ಮ ಹೀರೋ ಆಗುತ್ತೇನೆ. ನಾ ಆತ್ಮ ಹೀರೋ ಆಗಿ ಸತ್ಯುಗದಲ್ಲಿ ಬರುತ್ತಿದ್ದೇನೆ. ಸತ್ಯುಗದಲ್ಲಿ ಲಕ್ಷ್ಮೀನಾರಾಯಣ ಪಾತ್ರವನ್ನು ಮಾಡುತ್ತಿದ್ದೇನೆ. ನಾ ಆತ್ಮ ಹೀರೋ ಲಕ್ಷ್ಮೀನಾರಾಯಣ ಪಾತ್ರವನ್ನು ಬಹಳ ಬಹಳ ಅದ್ಭುತವಾಗಿ ನನ್ನ ಪಾತ್ರವನ್ನು ಅನುಭವ ಮಾಡುತ್ತಿದ್ದೇನೆ. ನಾ ಆತ್ಮ ಹೀರೋ ಪಾಠಧಾರಿ. ನಾನು ಈ ಡ್ರಾಮಾದಲ್ಲಿ ಮೇನ್ ಪಾತ್ರವನ್ನು ಅಭಿನಯ ಮಾಡುತ್ತೇನೆ.
ನಾ ಆತ್ಮ ಹೀರೋ, ಹದಿನಾರು ಕಲಾ ಸಂಪನ್ನ, ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋ ಧರ್ಮ. ನಾ ಆತ್ಮ ಪುನಃ ಈ ಸಂಗಮಯುಗ ನನ್ನ ದೇಹದಲ್ಲಿ ಬಂದು ವಿರಾಜಮಾನ ಆಗ್ತಾ ಇದ್ದೀನಿ. ನಾ ಆತ್ಮ ಬಿಂದು, ಆ ಬಿಂದುವನ್ನು ನೆನಪು ಮಾಡ್ತಾ ಇದ್ದರೆ ನಾನು ಹೀರೋ ಪಾತ್ರಧಾರಿಯಾಗುತ್ತೇನೆ. ಬಾಬಾರವರ ಶಾಂತಿ ಅಲೆಗಳನ್ನು, ಪ್ರೀತಿ ಅಲೆಗಳನ್ನು, ಶಕ್ತಿಶಾಲಿ ಅಲೆಗಳನ್ನು ಎಲ್ಲ ಕಡೆ ಹರಡಿಸ್ತಾ ಇದ್ದೀನಿ. ಇವತ್ತು ಇಡೀ ದಿನ ಸದಾ ಕಾಲ ಬಾಬಾ ನೆನಪು ಮಾಡುತ್ತಾ ಹೀರೋ ಪಾತ್ರವನ್ನು ಅಭಿನಯ ಮಾಡುತ್ತೇನೆ. ಓಂ ಶಾಂತಿ. Thank you Baba.